ನಾನು ಬಿಜೆಪಿ ಪಕ್ಷದ ಕಾರ್ಯಕರ್ತ, ಪಕ್ಷದ ಕಾರ್ಯಕರ್ತನಾಗಿಯೇ ಇರ್ತೇನೆ. ನನ್ನ ರಾಜ್ಯಾಧ್ಯಕ್ಷರು ಏನ್ ಸೂಚನೆ ಕೊಡ್ತಾರೋ ಅದನ್ನೇ ಮಾಡ್ತೀನಿ. ಪರೋಕ್ಷವಾಗಿ ಜೆಡಿಎಸ್ ಶಾಲು ಹಾಕಲ್ಲ ಎಂದ ಪ್ರೀತಂ ಗೌಡ. ವಿಜಯೇಂದ್ರ ಎರಡೂ ಪಕ್ಷದ ಶಾಲು ಹಾಕೊಂಡು ಪ್ರಚಾರ ಮಾಡಿದ್ರು. ಬಿಜೆಪಿ ಜೆಡಿಎಸ್ ಪಕ್ಷದ ಶಾಲು ಹಾಕೊಂಡು ಪ್ರಚಾರ ಮಾಡಿದ್ರು. ನೀವು ಹಾಗೇ ಪ್ರಚಾರ ಮಾಡ್ತೀರಾ ಎಂಬ ಮಾಧ್ಯಮದವರ ಪ್ರಶ್ನೆ. ಮಾಧ್ಯಮದವರ ಪ್ರಶ್ನೆಗೆ ತನ್ನದೇ ಆದ ಶೈಲಿಯಲ್ಲಿ ಉತ್ತರಿಸಿದ್ದಾರೆ ಮಾಜಿ ಶಾಸಕ ಪ್ರೀತಂ ಗೌಡ. ನಾನು ಬಿಜೆಪಿ ಪಕ್ಷದ ಕಾರ್ಯಕರ್ತ, ಪಕ್ಷದ ಕಾರ್ಯಕರ್ತನಾಗಿಯೇ ಇರ್ತೇನೆ ಅಂತ ಮಾಜಿ ಶಾಸಕ ಪ್ರೀತಂ ಗೌಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನನ್ನ ರಾಜ್ಯಾಧ್ಯಕ್ಷರು ನನಗೆ ಏನ್ ಸೂಚನೆಯನ್ನ ಕೊಡ್ತಾರೋ ನಾನು ಅದನ್ನೇ ಮಾಡ್ತೀನಿ ಅನ್ನೋ ಮೂಲಕ ಪರೋಕ್ಷವಾಗಿ ನಾನು ಜೆಡಿಎಸ್ ಶಾಲು ಹಾಕಲ್ಲ ಅನ್ನೋದನ್ನ ಸ್ಪಷ್ಟಪಡಿಸಿದ್ದಾರೆ ಪ್ರೀತಂ ಗೌಡ. ವಿಜಯೇಂದ್ರ ಅವರು ಎರಡೂ ಪಕ್ಷದ ಶಾಲನ್ನ ಹಾಕೊಂಡು ಪ್ರಚಾರವನ್ನ ಮಾಡಿದ್ರು. ಬಿಜೆಪಿ ಪಕ್ಷದ ಶಾಲು ಹಾಗೆ ಜೆಡಿಎಸ್ ಪಕ್ಷದ ಶಾಲನ್ನ ಹಾಕೊಂಡು ಪ್ರಚಾರವನ್ನ ನಡೆಸಿದ್ರು. ಆದ್ರೆ ನಾನು ಆ ರೀತಿ ಪ್ರಚಾರವನ್ನ ಮಾಡಲ್ಲ, ಜೆಡಿಎಸ್ ಪಕ್ಷದ ಶಾಲನ್ನ ಹಾಕಲ್ಲ ಅನ್ನೋದನ್ನ ಪರೋಕ್ಷವಾಗಿ ಹೇಳಿದ್ದಾರೆ ಮಾಜಿ ಶಾಸಕ ಪ್ರೀತಂ ಗೌಡ ಅವರು. ನೀವು ವಿಜಯೇಂದ್ರ ರೀತಿ ಪ್ರಚಾರ ಮಾಡ್ತೀರಾ ಅನ್ನೋ ಪ್ರಶ್ನೆಗೆ ಅವರು ಈ ರೀತಿ ಉತ್ತರಿಸಿದ್ದಾರೆ. ಮಾಧ್ಯಮದವರು ಕೇಳಿದಂತಹ ಪ್ರಶ್ನೆಗೆ ಈ ರೀತಿ ಪರೋಕ್ಷವಾಗಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಪ್ರೀತಂ ಗೌಡ. ಜೆಡಿಎಸ್ ಶಾಲನ್ನ ನಾನು ಯಾವುದೇ ಕಾರಣಕ್ಕೆ ಹಾಕಲ್ಲ ಅನ್ನೋದನ್ನ ಪರೋಕ್ಷವಾಗಿ ಹೇಳಿದ್ದಾರೆ. ಮಾಧ್ಯಮದವರ ಪ್ರಶ್ನೆಗೆ ಪ್ರೀತಂ ಗೌಡ ಅವರು ತಮ್ಮದೇ ಆದಂತಹ ರೀತಿಯಲ್ಲಿ ರಿಯಾಕ್ಟ್ ಮಾಡಿದ್ದಾರೆ.
ಸರ್, ವಿಜಯೇಂದ್ರ ಅವರು ಜೆಡಿಎಸ್ ಮತ್ತು ಬಿಜೆಪಿ ಎರಡೂ ಶಾಲನ್ನು ಹಾಕೊಂಡಿದ್ರು. ಆ ರೀತಿ ನೀವು ಹಾಕೊಂಡು ಪ್ರಚಾರ ಮಾಡ್ತೀರಾ, ಹಾಕೊಳ್ತೀರಾ?
ನಾನು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತ, ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತನಾಗಿರ್ತೀನಿ. ನಮ್ಮ ರಾಜ್ಯ ಅಧ್ಯಕ್ಷರು ಏನ್ ಸೂಚನೆ ಕೊಡ್ತಾರೆ ಆ ಕೆಲಸವನ್ನ ಕಾರ್ಯಕರ್ತನಾಗಿ ಮಾಡ್ತೀನಿ.
ಸರ್, ಈಗ ನೀವು ಪ್ರಚಾರ ಮಾಡಕ್ಕೆ ಇವತ್ತು ಶುರು ಮಾಡಿದ್ರಿ, ನಿಮ್ಮ ಚಾಲನೆ ಕೊಟ್ಟಿದ್ರ?
ಚಾಲನೆ ಕೊಟ್ಟಿದ್ದೀನಿ. ಈ ಮೂಲಕ ಇನ್ನೂ 2221 ಬೂತ್ ಅಧ್ಯಕ್ಷರು ಇನ್ಕ್ಲೂಡಿಂಗ್ ಇಬ್ರು ಶಾಸಕರು ನಮ್ಮ ಹಾಸನ ಜಿಲ್ಲೆ ಬರೋರ್ಗು ನಾನು ನಿಮ್ಗಳ ಮೂಲಕ ಮನವಿಯನ್ನ ಮಾಡಿದ್ದೀನಿ.
ಹಾಂ ಸರ್,
ತಮ್ಮ ತಮ್ಮ ಬೂತಲ್ಲಿ ಕೆಲಸ ಪ್ರಾರಂಭ ಮಾಡಬೇಕು, ಸುಮ್ಮನೆ ಓಡಾಡ್ತಾ ಇದ್ರೆ ಕೆಲಸ ಆಗೋದಿಲ್ಲ ಅನ್ನೋದನ್ನ ಜಿಲ್ಲಾಧ್ಯಕ್ಷರು, ಎಲ್ಲಾ ಮಂಡಲ ಅಧ್ಯಕ್ಷರು, ಪರಾಜಿತ ಅಭ್ಯರ್ಥಿಗಳಿಗೆ ಸೂಚನೆಯನ್ನು ಕೊಡ್ತಾ ಇದ್ದೀನಿ.
ಓಕೆ ಸರ್. ಇದೇ ಸಂದರ್ಭದಲ್ಲಿ ನಿಮ್ಮ ಅತ್ಯಾಪ್ತರು ಶ್ರೇಯಸ್ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಸರ್.
ಅವ್ರ ಕೈಲಿ ಕೆಲಸ ಪ್ರಾರಂಭ ಮಾಡಿಸ್ತೀನಿ. ಅದೆಲ್ಲ ಯಾರೋ ಇರ್ತಾರೆ. ನೀವು ನನ್ನ ಅತ್ಯಾಪ್ತರು, ನೀವು ಪತ್ರಿಕೋದ್ಯಮದಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ಪತ್ರಿಕೋದ್ಯಮದಲ್ಲಿ ಇದ್ದಾರೆ ಯಾಕೆ ಅಂತ ಕೇಳಿದ್ರೆ ಅವರ ವೃತ್ತಿ ಒಬ್ಬೊಬ್ರಿಗೂ ಒಂದೊಂದಿರುತ್ತೆ.
ಅಲ್ಲ, ನಾವು ಜರ್ನಲಿಸ್ಟ್ ಸರ್. ಹಾಂ ಹಾಂ ಅಲ್ಲ, ಅವ್ರು ಮಾಡ್ತಾ ಇದ್ದಾರೆ ಸರ್, ಬಹಿರಂಗವಾಗಿ ಮಾಡ್ತಾ ಇದ್ದಾರೆ ಸರ್.
ನಮ್ಮ ಹಾಸನ್ ವಿಧಾನಸಭಾ ಕ್ಷೇತ್ರದಲ್ಲಿ 90 ಲಕ್ಷಕ್ಕೂ ಹೆಚ್ಚು ಭಾರತೀಯ ಜನತಾ ಪಾರ್ಟಿಯ ಮೆಂಬರ್ಸ್ ಇದ್ದಾರೆ. ನನ್ಗೆ ಹಾಕಿದ್ದು 78,000 ಇರ್ಬೋದು, ಆದ್ರೂ 90,000ಕ್ಕೂ ಹೆಚ್ಚು ಎನ್ರೋಲ್ಡ್ ಬಿಜೆಪಿ ಮೆಂಬರ್ಸ್ ಇದ್ದಾರೆ. ಆ ಮೆಂಬರ್ಸ್ ಅಲ್ಲಿ ಒಬ್ರೋ ಇಬ್ರೋ ಹೋದ್ರು ಅಂತ ಹೇಳಿ 500 ಜನ ನಾನು ಕಾಂಗ್ರೆಸ್ ಇಂದ ಕರ್ಕೊಂಡ್ ಬಂದಿದ್ದೀನಿ ಈ MP ಚುನಾವಣೆಗೋಸ್ಕರ ಭಾರತೀಯ ಜನತಾ ಪಾರ್ಟಿಗೆ. ಅದನ್ನ ಕ್ಯಾಚ್ ಮಾಡಕ್ಕಲ್ಲ, ಹಂಗ ಒಂದೊಂದು ಮನ್ಸು ಬರುತ್ತೆ.
ಸರ್, ಈಗ ಸಾರ್ವಜನಿಕರು
ಅದಕ್ಕೆ ಏನ್ ತಲೆ ಯಾರೋ ಒಬ್ರು ವ್ಯಕ್ತಿಗೆಲ್ಲ ಪ್ರಾಮುಖ್ಯತೆ ಕೊಡೋದಿಲ್ಲ, ಅವರೆಲ್ಲ ಆ ತರ ಏನ್ ತಲೆ
ಯಾರೋ ಒಬ್ರು ವ್ಯಕ್ತಿ ಅಲ್ಲ ಸರ್ ಅವರು, ನಿಮ್ಮ.
ಸರ್, ಸಾರ್ವಜನಿಕ ವಲಯದಲ್ಲಿ ಈಗ ಒಂದು ಇದಿದೆ ಸರ್.
ಕೆಡ್ಸ್ಕೊಳಂಗಿಲ್ಲ.
ಏನು ಅಂದ್ರೆ ಮೈತ್ರಿ ಅಭ್ಯರ್ಥಿಯವರು ಪ್ರೀತಮ್ ಗೌಡರು ವಿರೋಧಿಗಳನ್ನ ಮಾತ್ರ ಭೇಟಿ ಮಾಡ್ತಾ ಇದ್ದಾರೆ ಅನ್ನೋದು ಒಂದು ಜನಕ್ಕೆ ಆಲ್ರೆಡಿ ಒಂದು ಇದು ಬಂದಿದೆ. ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ನನ್ಗೆ ನೋಡಿ, ವಿರೋಧಿಗಳಂತೇಳಿ ಹೇಳಿ ವ್ಯಕ್ತಿಗತವಾಗಿ ನನ್ಗೆ ಯಾರು ಇಲ್ಲ. ರಾಜಕೀಯವಾಗಿ ನನ್ನ ವಿರೋಧಿ ಯಾರು ಅಂತ ಹೇಳಿ ಕೇಳಿದ್ರೆ ಇಡೀ ರಾಜ್ಯಕ್ಕೆ ಗೊತ್ತಿದೆ.
ನನಗೆ ಹಂಗಂತ ಅವ್ರ ಮನೆಗೆ ಹೋಗ್ತಾರೆ ಅಂತ ಬೇಜಾರಾಗಕ್ಕಾಗ್ತಾ, ಅಥವಾ ಅವ್ರ ಅಭ್ಯರ್ಥಿ ಆಗ್ತಾರೆ ಅಂತ ಬೇಜಾರಾಗತ್ತಾ? ನಮ್ಮ ಮೂಲ ಉದ್ದೇಶ ಏನಂತದ್ದು ಮೋದಿಯವರು ಪ್ರಧಾನಮಂತ್ರಿ ಆಗ್ಬೇಕು ಅಂತ ಹೇಳಿ ನಾವು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಮಾಡೋದಕ್ಕೆ ಹೊರಟಿದ್ದೀವಿ.